ಕ್ಷಯರೋಗ ನಿರ್ಮೂಲನೆಗಾಗಿ ವಯಸ್ಕರಿಗೆ BCG ಲಸಿಕಾ ಅಭಿಯಾನ. Bethamangala gramapanchayath ಆಡಳಿತ ಮತ್ತು ಆರೋಗ್ಯ ಸಮುದಾಯ ಕೇಂದ್ರದ ವೈದ್ಯಾಧಿಕಾರಿಗಳಿಂದ ಅಭಿಯಾನಕ್ಕೆ ಚಾಲನೆ. ಕ್ಷಯಮುಕ್ತ ಭಾರತ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಭಾರತದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರವು ವಯಸ್ಕರಿಗೆ BCG ಚುಚ್ಚುಮದ್ದು ನೀಡುವ ಅಭಿಯಾನ ಹಮ್ಮಿಕೊಂಡಿದ್ದು, ಇಂದು Bethamangala ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಈ ಅಭಿಯಾನಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿನು ಕಾರ್ತಿಕ್ ಹಾಗೂ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಂಸ್ಕೃತಿ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ವಯಸ್ಕರಲ್ಲಿ ಕ್ಷಯರೋಗವು ಹೆಚ್ಚಾಗಿ ಕಂಡುಬರುತ್ತಿದ್ದು, ಈ ರೋಗದಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆಯು ಕೂಡ ಹೆಚ್ಚಾಗುತ್ತಿದೆ. ಹಾಗಾಗಿ ಹುಟ್ಟಿದ ಮಕ್ಕಳಿಗೆ BCG ಚುಚ್ಚುಮದ್ದು ನೀಡಲಾಗುತ್ತಿದೆ. ಈಗ 18 ವರ್ಷ ಮೇಲ್ಪಟ್ಟ ವಯಸ್ಕರಿಗೆ, ಅದರಲ್ಲೂ ಧೂಮಪಾನಿ ವ್ಯಸನಿಗಳಿಗೆ ಹಾಗೂ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವ ವಯಸ್ಕರಿಗೆ ಮತ್ತು 60 ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಕಡ್ಡಾಯವಾಗಿ ಮತ್ತು ಉಚಿತವಾಗಿ BCG ಚುಚ್ಚುಮದ್ದು ನೀಡಲಾಗುತ್ತಿದೆ. ಆದ್ದರಿಂದ ನಾಗರಿಕರು ಯಾವುದೇ ಭಯ ಮತ್ತು ಆತಂಕವಿಲ್ಲದೆ ಈ ಚುಚ್ಚುಮದ್ದನ್ನ ಪಡೆದುಕೊಳ್ಳಬೇಕೆಂದು ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಂಸ್ಕೃತಿರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ವೆಂಕಟೇಶ್, ಸದಸ್ಯರಾದ ಸುಕನ್ಯಮ್ಮ, ಮಂಜುನಾಥ್, ಆನಂದ್, ಆರೋಗ್ಯ ಸಿಬ್ಬಂದಿಗಳಾದ ಕುಮಾರ್, ದೀಪ್ತಿ, ವಿದ್ಯಾ, ಶಾಕಿರ, ಪಂಚಾಯತಿ ಸಿಬ್ಬಂದಿ ರಾಮು, ಸೋಮಣ್ಣ ಸೇರಿದಂತೆ ಆಶಾ ಕಾರ್ಯಕರ್ತರು, ಸಾರ್ವಜನಿಕರು ಇದ್ದರು.
ಇವತ್ತು ಅಡಲ್ಟ್ BCG vaccination campaign ನಡೆಸ್ತಾ ಇದೀವಿ. ಇದು ಏನಂತಂದ್ರೆ, ಹೆಂಗೆ ಹುಟ್ಟಿದ ತಕ್ಷಣ ಮಗುಗೆ BCG injection ನಾವು ಹಾಕ್ತೀವಿ, ಚುಚ್ಚುಮದ್ದು. ಫ್ಯೂಚರ್ ಅಲ್ಲಿ ಅದಕ್ಕೆ TB ಬರ್ದೇ ಇರೋಂಗೆ ಕಾಪಾಡೋದಕ್ಕೋಸ್ಕರ ಕೊಡ್ತಾ ಇದೀವಲ್ವಾ, the same vaccine ಈಗ ದೊಡ್ಡವರಲ್ಲಿನೂ ಕೊಡ್ತಾ ಇದೀವಿ. ಯಾಕೆಂದ್ರೆ ತುಂಬಾ ಇತ್ತೀಚೆಗೆ ಜಾಸ್ತಿ TB ಪ್ರಕರಣಗಳು ಜಾಸ್ತಿ ಇದೆ. ಅದೇ ರೀತಿಯಾಗಿ ಇದೆಲ್ಲ ಅಂದ್ರೆ ಸಾವನ್ನ ತಡೆಗಟ್ಟುವಂತ ಇದು TB ಇಂದ ಕಾಂಪ್ಲಿಕೇಶನ್ ಆಗಿ ಡೆತ್ ಆಗ್ತಾ ಇರೋ ಕೇಸಸ್ ಜಾಸ್ತಿ ಇರೋದ್ರಿಂದ, ಸೊ ಅದನ್ನ ತಡೆಗಟ್ಟೋದಕ್ಕೋಸ್ಕರ ಈಗ ಅಡಲ್ಟ್ ಅಂದ್ರೆ ಅಡಲ್ಟ್ ಪಾಪ್ಯುಲೇಷನ್ ಅಲ್ಲಿ ನಾವು BCG vaccination ಕೊಡ್ತಾ ಇದೀವಿ. ಸೊ ಯಾರು ಕೊಡ್ಬೋದು ಇದು ಅಂತಂದ್ರೆ 18 ವರ್ಷ ಮೇಲ್ಪಟ್ಟವ್ರು ಮೊದಲನೇ ಕ್ರೈಟೀರಿಯಾ. ಅದರಲ್ಲಿ ಅವ್ರಿಗೆ ಕಳೆದ 5 ವರ್ಷದಲ್ಲಿ ಯಾವಾಗಾದ್ರೂ ಒಂದ್ಸತಿ ಆದ್ರೂ TB ಸೋಂಕು ಬಂದಿದ್ರೆ ಅವ್ರು ತಗೋಬಹುದು ವ್ಯಾಕ್ಸಿನ್ ನ. ಮತ್ತೆ ಅವರ ಮನೆಯಲ್ಲಿ ಯಾರಿಗಾದ್ರೂ ಕ್ಲೋಸ್ ಕಾಂಟ್ಯಾಕ್ಟ್ಸ್ ಅಂದ್ರೆ ಒಂದೇ ಮನೆಯಲ್ಲಿ ಇರೋರಲ್ಲಿ ಕಳೆದ 3 ವರ್ಷದಲ್ಲಿ ಯಾರಿಗಾದ್ರೂ TB ಕಾಯಿಲೆ ಇರುವಂತವ್ರು ಅವ್ರ ಜೊತೆಯಲ್ಲಿ ಸೋಂಕ್ ಅಂದ್ರೆ ಸ್ಪ್ರೆಡ್ ಆಗಿದ್ರೆ, ಅಂದ್ರೆ ಕ್ಲೋಸ್ ಕಾಂಟ್ಯಾಕ್ಟ್ ಇದ್ರೆ ಅವರು ತಗೋಬಹುದು. ಹಾಗೆ ಸ್ಮೋಕಿಂಗ್, ಯಾರು ಸ್ಮೋಕ್, ಇವಾಗೆಲ್ಲ ಸ್ಮೋಕ್ ಅನ್ನೋದು ತುಂಬಾ ಒಂಥರ ಕಾಮನ್ ಆಗಿದೆ, ಎಲ್ಲಾ ಕಡೆ ಇರುತ್ತೆ. ಸೊ ಯಾರು ಸ್ಮೋಕ್ ಮಾಡ್ತಾರೆ ಅವರೆಲ್ಲ ಕಂಪಲ್ಸರಿ ಆಗಿ ತಗೋಬೇಕು, 18 ವರ್ಷ ಮೇಲ್ಪಟ್ಟವರು. ಆಮೇಲೆ ಶುಗರ್ ಕಾಯಿಲೆ ಯಾರಿಗಿದೆಯೋ ಅವ್ರು ತಗೋಬೇಕು. ಆಮೇಲೆ ಇದೆಲ್ಲ ಹೊರತುಪಡಿಸಿ 60 ವರ್ಷ ಮೇಲ್ಪಟ್ಟವ್ರು ಎಲ್ಲಾರು ತಗೋಬೇಕಾಗತ್ತ. ಸೊ ಇದೆಲ್ಲ ಆಮೇಲೆ ತೀವ್ರವಾಗಿ ಅಪೌಷ್ಟಿಕತೆಯಿಂದ ಬಳಲ್ತಾ ಇರೋರು ಅಂದ್ರೆ BMI 18 ಕನ್ನ ಕಮ್ಮಿ ಇರೋರು ತಗೋಬೇಕಾಗತ್ತ. ಸೊ ಇದೆಲ್ಲ ಇವರೆಲ್ಲ ತಗೋಬೇಕು. ಯಾರು ತಗೋಬಾರ್ದು ಅನ್ನೋದು ಗೊತ್ತಿರ್ಬೇಕು. ಸೊ ಯಾರು ತಗೋಬಾರ್ದು ಅಂದ್ರೆ ಇವಾಗ TB ಕಾಯಿಲೆ ಯಾರಿಗಿದೆ ಅವ್ರು ತಗೋಬಾರ್ದು. ಆಲ್ರೆಡಿ TB ಕಾಯಿಲೆ ಇರೋಂತವ್ರ ಮನೆಯಲ್ಲಿರೋರ್ಗೆ ಪ್ರೊಫಿಲಾಕ್ಸಿಸ್ ಆಗಿ ಕೊಡ್ತಾ ಇರ್ತೀವಿ, ಅಂದ್ರೆ ಅವ್ರಿಗೆ ಸೋಂಕು ಹರಡದೆ ಇರ್ಬೇಕು ಅಂತ. ಅವ್ರಿಗೆ ಅಟ್ಲೀಸ್ಟ್ ಒಂದ್ ತಿಂಗಳಾದ್ರೂ ಅವ್ರು ಟ್ರೀಟ್ಮೆಂಟ್ ತಗೊಂಡಿದ್ರೆ ಅವರು, ಅಂದ್ರೆ ಒಂದ್ ಪೇಷಂಟ್ TB ತಂದೆಗೆ ಯಾರಿಗಾದ್ರೂ ಬಂದು ಅವ್ರ ಮಕ್ಕಳಲ್ಲಿ ಯಾರಾದ್ರೂ ಬೇರೆ ಯಾರಿಗಾದ್ರೂ ಅವ್ರಿಗೆ ಸೋಂಕಿರುವಂತವ್ರಿಗೆ ಏನಾದ್ರೂ ಟ್ಯಾಬ್ಲೆಟ್ಸ್ ಕೊಟ್ಟಿದೀವಿ ಬರ್ದೇ ಇರೋಂಗೆ ಅಂದ್ರೆ ಅವ್ರು ಒಂದ್ ತಿಂಗಳಾದ್ರೂ ಟ್ರೀಟ್ಮೆಂಟ್ ತಗೊಂಡಿದ್ರೆ ಅವ್ರು ತಗೋಬಹುದು. ಬೇರೆ ಯಾರು ತಗೋಬಾರ್ದು ಅಂದ್ರೆ ಒಂದ್ ವೇಳೆ HIV positive ಇದ್ರೆ ಅಥವಾ ಕ್ಯಾನ್ಸರ್ ಕಾಯಿಲೆ ಇದ್ರೆ, ಆಮೇಲೆ ತೀವ್ರವಾಗಿ ಅಂದ್ರೆ ಬೆಡ್ ರಿಡನ್ ಆಗಿರ್ತಾರೆ ಅಲ್ವಾ, ಅಂದ್ರೆ ಬೆಡ್ ಅಲ್ಲೇ ಮಲ್ಕೊಂಡಿರೋ ತರ ಅಂತವ್ರು, ಆಮೇಲೆ ಏನಾದ್ರೂ ಟ್ರಾನ್ಸ್ಪ್ಲಾಂಟ್ ಆಗಿದ್ರೆ, ಫುಲ್ ಹಾರ್ಟ್ ಅಟ್ಯಾಕ್ ಎಲ್ಲ ಆಗಿ ತುಂಬಾ ಕಾಂಪ್ಲಿಕೇಶನ್ ಇರುವಂತವ್ರು, ಅಂತವ್ರೆಲ್ಲ ತಗೊಳ್ಬಾರ್ದು. ಆಮೇಲೆ ಮೇಯ್ನ್ ಆಗಿ ಪ್ರೆಗ್ನೆನ್ಸಿ ಮತ್ತೆ ಬಾಣಂತಿಯರು ಇವಾಗ ಸದ್ಯಕ್ಕೆ ತಗೊಳಂಗಿಲ್ಲ. ಸೊ ಇದೆಲ್ಲ ಇದು ಈ ಕ್ಯಾಂಪೇನ್ ಬಂದು ಎಲ್ಲಾರ್ಗು ಉಚಿತವಾಗಿ ಸಿಗ್ತಾ ಇದೆ. ಆಮೇಲೆ ಇದು ಬಂದು 1929 ಇಂದನೇ ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ ಇದೆ. ಆಮೇಲೆ ಮಕ್ಕಳಿಗೆ ಚುಚ್ಚುಮದ್ದು ಕಾರ್ಯಕ್ರಮ ಸಹ 1968 ಇಂದಾನು ನಡೀತಿದೆ. ಎಲ್ಲ ತುಂಬಾ ಸೇಫೆಸ್ಟ್ ವ್ಯಾಕ್ಸಿನ್ ಇದೇನೋ ಯಾವ್ದೋ ಹೊಸ ವ್ಯಾಕ್ಸಿನ್ ಬಂದಿದೆಯಲ್ಲಪ್ಪ, ತಗೋಬೋದಾ ತಗೋಬಾರ್ದಾ ಅನ್ನೋ ಯಾವುದೇ ತರದ ಆತಂಕ ಇಟ್ಕೊಳ್ದೆ ಎಲ್ಲರೂ ತಗೋಬಹುದು. ತುಂಬಾ ಸೇಫ್, ಹೌದಲ್ವಾ? ಈಗ ಹುಟ್ಟಿದ ತಕ್ಷಣ ಮಗು, ಆ ಮಗುಗೆ ನಾವು ಕೊಡ್ತೀವಿ BCG vaccine. ಕೊಟ್ಟಾಗ ಇದುವರೆಗೂ ಯಾವುದೇ ತರದ ಪ್ರಕರಣ ಅಂದ್ರೆ BCG vaccine ತಗೊಂಡು ಡೆತ್ ಆಗಿದೆ ಅಂತ ಇದುವರೆಗೂ ಯಾವುದೇ ಕೇಸ್ ಇಲ್ಲ. ಆದ್ರಿಂದ ಒಂದು ಮಗುಗೆ ನಾವು ಹಾಕ್ತಿರ್ಬೇಕಾದ್ರೆ ನಾವು ಇಷ್ಟೆಲ್ಲ ದೊಡ್ಡವರು ತಗೊಳ್ಳೋದ್ರಲ್ಲಿ ಯಾವುದೇ ತರದ ಸೈಡ್ ಎಫೆಕ್ಟ್ ಇರಲ್ಲ. ಈ ನೀವೆಲ್ಲ ಸಹಕರಿಸಿ ಖಂಡಿತವಾಗ್ಲೂ ಈ ವ್ಯಾಕ್ಸಿನ್ ನ ತಗೋಬೇಕು. ತಗೊಂಡು ಫ್ಯೂಚರ್ ಅಲ್ಲಿ TB ಬರ್ದೇ ಇರೋಂಗೆ ತಡೆಗಟ್ಟೋದ್ರಿಂದ ಮನುಷ್ಯ, ಯಾಕೆಂದ್ರೆ ಕೆಲವೊಂದ್ಸಲಿ ಒಂದೇ ಒಂದು ಮನೆಯಲ್ಲಿ ಒಬ್ರೇ ಇರ್ತಾರೆ, ದುಡಿದು ಬಂದು ಅವ್ರ ಇಡೀ ಫ್ಯಾಮಿಲಿನ ಕಾಪಾಡುವಂತವ್ರು ಒಬ್ರೇ ಇರ್ತಾರೆ. ಅಂತದ್ರಲ್ಲಿ ಅವ್ರಿಗೆ TB ಎಲ್ಲ ಬಂದು ಅಫೆಕ್ಟ್ ಆಗಿ ಇದಾದ್ರೆ ಅವ್ರ ಮನೆ ಪರಿಸ್ಥಿತಿ ತುಂಬಾ ದಾರುಣವಾಗಿರುತ್ತೆ, ಹೌದಲ್ವಾ? ಫ್ಯಾಮಿಲಿ ಸಪೋರ್ಟ್ ಇರಲ್ಲ, ಮಕ್ಕಳನ್ನ ಓದ್ಸೋದಕ್ಕಾಗಲ್ಲ, ಆ ರೀತಿ ಎಲ್ಲ ಇರುತ್ತೆ. ಸೊ ಇದು ಫರ್ದರ್ ಅಲ್ಲಿ TB ಬರ್ದೇ ಇರೋಂಗೆ ಗವರ್ಮೆಂಟ್ ಆಫ್ ಇಂಡಿಯಾ ಏನಕ್ಕೆ ಇಷ್ಟೆಲ್ಲ ಮಾಡ್ತಿದೆ ಅಂದ್ರೆ, ಬೈ 2025 TB end ಮಾಡ್ಬೇಕು ಅಂತಿತ್ತು, ಆದ್ರೆ ಮಾಡಕ್ ಆಗಿಲ್ಲ. ಯಾಕೆಂದ್ರೆ ಇನ್ನೂ ಪ್ರಕರಣಗಳು ಬರ್ತಾನೆ ಇದೆ. ಸೊ ನಮ್ಮ ಉದ್ದೇಶ ಏನು ಅಂತಂದ್ರೆ ಅಟ್ಲೀಸ್ಟ್ 80% ರೆಡ್ಯೂಸ್ ಆಗ್ಬೇಕು. ಹೊಸದಾಗಿ ಡಿಟೆಕ್ಟ್ ಆಗ್ತಿರೋ cases 80% detection rate reduce ಆಗ್ತಾ ಬರ್ಬೇಕು. ಆಮೇಲೆ ಆಲ್ರೆಡಿ ಬಂದಿರೋರು TB ಬಂದು ಡೆತ್ ಆಗ್ತಾ ಇರೋದು 90% ರೆಡ್ಯೂಸ್ ಆಗ್ಬೇಕು. ಸ್ಟಾಪ್ ಆದ್ರೆ ಮಾತ್ರನೇ ಅವಾಗ ಇದು ಎಸ್ ಎಫೆಕ್ಟಿವ್ ಆಗಿ ನಡೀತಿದೆ ಅಂತ ಅಂದ್ಬಿಟ್ಟು. ಸೊ ಇವೆಲ್ಲ ಮೈಂಡ್ ಅಲ್ಲಿ ಇಟ್ಕೊಂಡು ಗವರ್ಮೆಂಟ್ ಇವಾಗ ಏನ್ ಮಾಡ್ತಿದೆ, ಅಡಲ್ಟ್ BCG vaccine campaign ನಡೀತಾ ಇದೆ. ಸೊ ಇದು ಎಲ್ಲಾ ಕಡೆ, ಎಲ್ಲಾ ಗವರ್ಮೆಂಟ್ ಹಾಸ್ಪಿಟಲ್ ಇರ್ಬೋದು, ಆಮೇಲೆ ಹೊರಗಡೆ ಇವಾಗ ನಮ್ಮ ಸ್ಟಾಫ್ ಎಲ್ಲರೂ ಹೊರಗಡೆ ಎಲ್ಲ ಕಡೆನೂ ಅವೈಲೇಬಲ್ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಮುಂದಕ್ಕೆ ಬಂದು ಇದನ್ನ ಇದ್ ಮಾಡ್ಬೇಕು. ಸೊ ಮೈನ್ ಆಗಿ ಕಮ್ಯುನಿಟಿ ಪಾರ್ಟಿಸಿಪೇಷನ್ ತುಂಬಾ ಇಂಪಾರ್ಟೆಂಟ್, ಹೌದಲ್ವಾ? ಯಾವ್ದೋ ವ್ಯಾಕ್ಸಿನ್ ಬಂದಿದೆ, ಏನೋ ಆಗುತ್ತೆ, ಆ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರೆ ಏನೇನೋ ಆಗೋಗುತ್ತೆ, ಆ ತರ ಎಲ್ಲ ಏನೂ ಇಲ್ಲ. ಸೊ ಇದು ತಗೊಳ್ಳೋದ್ರಿಂದ ಡೆಫಿನೆಟ್ ಆಗಿ TB ಬರ್ದೇ ಇರೋಂಗೆ ಡೆಫಿನೆಟ್ ಆಗಿ ತಡೆಗಟ್ಟುತ್ತೆ. ಆಮೇಲೆ ವ್ಯಾಕ್ಸಿನ್ ಹಾಕಿದ್ವಾ ಬಿಟ್ವಾ ಅಂತ ಆತರ ಏನಿಲ್ಲ, ನಾವು ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಒಂದ್ ತಿಂಗಳಾದ್ಮೇಲೆ ಎವ್ರಿ ಮಂತ್ ಫಸ್ಟ್ 3 ಮಂತ್ಸ್ ಮತ್ತೆ ಫಾಲೋ ಅಪ್ ಮಾಡ್ತೀವಿ. ಮತ್ತೆ ವರ್ಷ ವರ್ಷ ಒಂದು ಪಾಸ್ ಅಂದ್ರೆ ಒಂದು 3 ಇಯರ್ಸ್ ವರೆಗೂ ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಸೊ ಆವಾಗ ನೋಡ್ಬಿಟ್ಟು ಏನಾದ್ರೂ ಇದು ಅಂದ್ರೆ ಅವ್ರಿಗೆ ಈಗ ವ್ಯಾಕ್ಸಿನ್ ಯಾರು ತಗೊಂಡಿದಾರೆ ಅವ್ರಿಗೆ ಈಗ ಆಲ್ರೆಡಿ ತಗೊಂಡಿದೀವಲ್ಲ ಮತ್ತೆ ಏನಕ್ಕೆ ಕೊಡ್ತಿದ್ದೀರಾ ಅಂತ ಕೇಳ್ಬೋದು, ಹೌದಲ್ವಾ? ಸೊ ಎಲ್ಲಾ ತಗೊಂಡಿದ್ರೇನು ಒಂದು ರೋಗ ನಿರೋಧಕ ಶಕ್ತಿ ಒಂದು ವ್ಯಾಕ್ಸಿನ್ ಇಂದ ಫ್ಯೂ ಇಯರ್ಸ್ಗೆ ಕಾಪಾಡೋದ್ರಿಂದ, ಸೊ ಇವಾಗ ತಗೊಂಡ್ರೆ ಮತ್ತೆ ಇನ್ ಫರ್ದರ್ ಬರ್ದೇ ಇರೋಂಗೆ ತಡೆಗಟ್ಟುತ್ತೆ. ಸೊ ಅದರಿಂದ ನೀವೆಲ್ಲರೂ BCG vaccine, adult BCG vaccine ಏನಿದೆ ಅದನ್ನ ತಗೊಂಡು ಫರ್ದರ್ ಆಗಿ TB ಕಾಯಿಲೆ ಬರ್ದೇ ಇರೋಂಗೆ, ಆ ಸೋಂಕು 4 ಜನಕ್ಕೆ ಹರಡದೇ ಇರೋಂಗಿದ್ರೆ ಅಭಿವೃದ್ಧಿ ಭಾರತವನ್ನು ನಾವು ಕಾಣ್ಬೋದು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ತಡವಾಗಿದೆ ಅಷ್ಟೇ, ಬಟ್ ಎಲ್ಲರಿಗೂ ಮನೆ ಮನೆಗೂ ಇದ್ರ ಬಗ್ಗೆ ಮಾಹಿತಿ ಇದೆ. ಎಲ್ಲ ಆಶಾಸು ಮನೆ ಮನೆ ತನಕ ಮುಟ್ಸಿ ನಮ್ಮ ಅವ್ರ ಕನ್ಸೆಂಟ್ ಕೂಡ ತಗೊಂಡ್ ಬಂದಿದ್ದಾರೆ. ಯಾವ್ದಕ್ಕೋಸ್ಕರ ನಾವು ಇಂಜೆಕ್ಷನ್ ಮಾಡ್ತೀವಿ, ಏನ್ ಮಾಡ್ತಾ ಇದೀವಿ, ಅದರಿಂದ ಉಪಯೋಗ ಎಲ್ಲ ತಿಳಿಸ್ಕೊಟ್ಟು ಕನ್ಸೆಂಟ್ ಕೂಡ ಕೊಟ್ಟಿದ್ದಾರೆ. ಸೊ ಎಲ್ಲ ಅವೇರ್ನೆಸ್ ಪ್ರೋಗ್ರಾಮ್ ಆಗಿ ಇವತ್ತು ಇನಾಗ್ರೇಷನ್ ಅಂತ ಮಾಡ್ತಾರೆ.
ಸೊ ಆದ್ರೆ ಇದ್ರ ಮುಂಚೆನೆ ಮಾಹಿತಿ ಎಲ್ಲಾರ್ಗೂ ಕೊಡ್ತಾ ಇದೀವಿ. ಸೊ ಅದಕ್ಕೆ ನಾನು ಹೇಳಿದ್ದು ಸಮುದಾಯದ ಪಾರ್ಟಿಸಿಪೇಷನ್ ತುಂಬಾ ಇಂಪಾರ್ಟೆಂಟ್, community ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಇದೆ. ಎಲ್ಲಾರ್ಗು ಟೀಚರ್ಸ್ ಇಂದ ಇಟ್ಕೊಂಡು, ಅಂಗನವಾಡಿ ವರ್ಕರ್ಸ್ ಇಂದ ಇಟ್ಕೊಂಡು, ಆಶಾ ಕಾರ್ಯಕರ್ತರಿಂದ ಇಟ್ಕೊಂಡು, ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಇಟ್ಕೊಂಡು ಎಲ್ಲಾರ್ಗೂ ಅದ್ರ ಬಗ್ಗೆ ಸೆನ್ಸಿಟೈಸೇಷನ್ ಮಾಡಿದೀವಿ. ಸೊ ಇದ್ರ ಮೂಲಕ, ಈ ಮೀಡಿಯಾ ಮೂಲಕ ನಿಮ್ಮೆಲ್ಲ ಪ್ರತಿಯೊಬ್ಬರಿಗೂ ಮನೆವರೆಗೂ ತಲುಪ್ಲಿ ಅಂತ ಈ ಮೂಲಕ ತಮ್ಗೆ ತಿಳಿಸ್ತಾ ಇದ್ದೀನಿ. Thank you.
Bethamangala sub centre ಅಲ್ಲಿ ಒಬ್ರು ಬಂದು ತಂತಾನೆ ಹೇಳಿದ್ರು, ನಮ್ಮ ಮನೆಯಲ್ಲಿ ಪ್ರೀವಿಯಸ್ ಆಗಿ TB case ಇತ್ತು, ನೀವ್ ಹೇಳಿದ ತಕ್ಷಣ ನಾವು ಯಾವತ್ತಂತ ತಿಳಿಸಿದ್ರೆ ಬಂದ್ ಹಾಕೊಂತೀವಿ ಅಂತ ನಮ್ಗೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅವ್ರಿಗೂ ಹಾಕ್ಸ್ತಿದೀವಿ. ದಯವಿಟ್ಟು ನೀವು ಹಂಗೆ ಬಂದು ವಾಲಂಟ್ರಿ ಆಗಿ ಬಂದು ಹಾಕ್ಸ್ಕೋಬೇಕು ಅಂತ ನಾವು ಹೇಳ್ತೀವಿ.
ಅಲ್ಲ, ಏನಿಲ್ಲ ಅಂದ್ರೆ ಆಲ್ರೆಡಿ ಆ ಮನುಷ್ಯನಲ್ಲಿ ಇಮ್ಯುನೋ ಕಾಂಪ್ರಮೈಸ್ಡ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಕುಗ್ಗಿರೋದ್ರಿಂದಾನೇ ಆ ಕೋವಿಡ್ ಹರಡಿರೋದು ಅಲ್ವಾ? ಸೊ ಆ ವ್ಯಾಕ್ಸಿನ್ ಗನ್ನ ಇದು ತುಂಬಾ ಅದು ಹೊಸ ವ್ಯಾಕ್ಸಿನ್, ನೀವು ಅದ್ರ ಬಗ್ಗೆ ಏನ್ ಆತಂಕ ಇತ್ತು ಅದು ಬಿಟ್ಟು. ಈಗ BCG vaccine ಬಂದು ಇದು ನಾನು ಹೇಳ್ತಿದ್ದೀನಲ್ಲ 1928 ಇಂದ ಇದೆ. ಸೊ ಅವಾಗ ಇನ್ನು ಎಷ್ಟೋ ಜನ ಇದೇ ಆಗಿರಲ್ಲ, ಬರ್ತೆ ಆಗಿರಲ್ಲ. ಸೊ ಹಾಗಿರುವಾಗ ಸಚ್ ಸೇಫೆಸ್ಟ್ ವ್ಯಾಕ್ಸಿನ್ ಎಳೆ ಮಗು ಹುಟ್ಟಿದ ಕಂದಾಗ ಹಾಕ್ತಿದೀವಿ ಅಂದ್ರೆ ಅದಕ್ಕನ್ನ ಸೇಫೆಸ್ಟ್ ಇನ್ ಯಾವ್ದು ಇರೋದಿಲ್ಲ. ಇದ್ರ ಬಗ್ಗೆ ಯಾವುದೇ ತರದ ಸೈಡ್ ಎಫೆಕ್ಟ್ ಆಗಿರ್ಬೋದು, ಮತ್ತೆ ಯಾವುದೇ ತರದ ದುರಂತಗಳಾಗಿರ್ಬೋದು, ಯಾವ್ದು ಆಗಿಲ್ಲ. ಸೊ ನೀವು ಧಾರಾಳವಾಗಿ 100% ನಂಬಿ ವ್ಯಾಕ್ಸಿನ್ ಹಾಕೋಬಹುದು.